ಮಾಲಾರ್ಪಣೆಯನ್ನು ಮಾಡಿ ಸರ್ಕಾರ ಗೌರವವನ್ನು ಸೂಚಿಸಿ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದೆ ರಾಜ್ಯ ಕಂಡಂತಿ ರಾಜಕಾರಣಿಗಳಲ್ಲಿ ಒಬ್ಬರು ಬಡವರ ಬಗ್ಗೆ ಅನ್ಯಾಯಕ್ಕೆ ತುಳಿತಕ್ಕೆ ಒಳಗಾದಂತವರ ಬಗ್ಗೆ ಅವಕಾಶಗಳಿದೆ ವಂಚಿತರಾಗಿರೋ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಹೊಂದಿದ್ದಂಥವರು ಅದಕ್ಕೋಸ್ಕರನೇ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಕರ್ನಾಟಕದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರುತ್ತದೆ ಕಾಲದಲ್ಲಿ ಯಾವ ಜನಾಂಗದವರಿಗೆ ರಾಜಕೀಯದಲ್ಲಿ ಅವಕಾಶ ಸಿಗ್ತಿಲ್ಲ ಅಂತ ಜನಾಂಗದವರನ್ನು ಗುರುತಿಸಿ ವಿಧಾನಸೌಧಕ್ಕೆ ಕರ್ತರತಕ್ಕ ಅವನೂರು ಆಯೋಗವನ್ನು ರಚನೆ ಮಾಡಿ ವರದಿಯನ್ನು ಅವನವ ವರದಿಯನ್ನು ಹಿಂದುಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟು ಸಾಮಾಜಿಕ ನ್ಯಾಯದಲ್ಲಿ ಬಲವಾದಂಥ ನಂಬಿಕೆಯನ್ನು ಇಟ್ಟು ಅವರು ಯಾರು ನಿರ್ಗತಿಕರಿದ್ದಾರೆ ರೈತರಿದ್ದಾರೆ ಅಂತವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿ

ಪದ ಸಿ ಎನ್ ರದ್ದು ಮಾಡಿದ್ರು ಬಲ ಅವರು ಕಾರ್ಯಕ್ರಮಗಳನ್ನ ಹೇಳಿದ್ರೆ ಬಹಳ ಉದ್ದನೆಯ ಪಟ್ಟಿ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದವರು நூறா எப்பூரலுக்கு கர்நாடக அந்த நாமராஜர ಆದರೂ ಕೂಡ ಯುವರಾಜ ಅರಸರವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ಅಖಂಡ ಕರ್ನಾಟಕಕ್ಕೆ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಸದ್ದಿ ರಾಜಕಾರಣಿಯನ್ನು ಜನಪರವಾದಂಥ ಕಾಳಜಿ ಅಂತ ರಾಜಕಾರಣಿಯನ್ನು ಸಾಮಾಜಿಕ ನ್ಯಾಯದ ಪರವಾಗಿ ಬದ್ಧತೆ ಇದ್ದಂಥ ರಾಜಕಾರಣಿಯನ್ನು ಇವತ್ತು ಸರ್ಕಾರ ಸ್ಪಂದಿಸ್ಕೊಳ್ತಕ್ಕಂಥ ಕೆಲಸ ನಾನು ಸರ್ಕಾರದ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ತೋರಿಸಿ ಿ ಪ್ರಾರ್ಥನೆ ಮಾಡಿ ಅವರು ಮಾಡದಂತ ಕೆಲಸಗಳು ನಮಗೆ ಸ್ಫೂರ್ತಿ ಮತ್ತು ನಮ್ಮ ಸರ್ಕಾರನೂ ಕೂಡ ಅವರಿಂದ ಸ್ಫೂರ್ತಿ ಪಡೆದು ಸಾಮಾಜಿಕ ನ್ಯಾಯದ ನಾವು ಕುಮಾರಸ್ವಾಮಿ ಅವರು ಮತ್ತೆ ಅವರು ಸರ್ ಸಿದ್ದರಾಮಯ್ಯವರು ಮತ್ತೆ ಕೆ ಶಿವಕುಮಾರ್ ಅವರು ಹೊರೆಯನ್ನ ಹೊತ್ತು ಅವರು ರಿಸೈನ್ ಮಾಡಬೇಕು ಕೋಲ್ಯಾಧಿಕಾರಿಗಳನ್ನ ಬಲಿ ಕೊಡ ಮಾಡಿದ್ದಾರೆ ನಾನು ರಾಜಕೀಯ ಮಾಡಕ್ ಹೋಗಲ್ಲ ಮೇಲ್ನೋಟಕ್ಕೆ ಯಾರು ಜವಾಬ್ದಾರಿದ್ದಾರೆ ಯಾರು ಜವಾಬ್ದಾರಿಯನ್ನು ನಿರ್ವಹಿಸಿದ